Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ಟೆಕ್ನಿಕ್ ಏನು ಅಂದರೆ, ಯಾರಾದರೂ ನಿಮ್ಮ ಮಾತಿಗೆ ಒಪ್ಕೋಬೇಕಾ? ಅದು ಏನಾದರೂ ಆಗಿರಲಿ, ಯಾವುದೇ ರೀತಿ ಆಗಿರಲಿ, ಈಗ ಲವ್ ಆಗಿರಲಿ, ರಿಲೇಷನ್ಶಿಪ್ ಆಗಿರಲಿ, ನಿಮ್ಮ ಮನೆಯಲ್ಲಾಗಿರಲಿ, ನಿಮ್ಮ ಯಾವುದಾದ್ರೂ ಒಂದು ವಿಷಯಕ್ಕೆ ಅರ್ಜೆಂಟ್ ಆಗಿರುವಂಥ ಯಾವುದಾದ್ರೂ ಒಂದು ವಿಶೇಷ ಮಾತುಗಳಿಗೆ ನಿಮಗೆ ಬೆಲೆ ಕೊಡಬೇಕು, ನಿಮ್ಮ ಮಾತನ್ನು ತಕ್ಷಣ ಅವರು ಒಪ್ಕೋಬೇಕು. ಆ ರೀತಿಯಲ್ಲಿ ಯಾವುದಾದ್ರೂ ಸರಿ, ವರ್ಕ್ ಬಿಸ್ನೆಸ್ ಆಗಲಿ, ಯಾವುದಾದ್ರೂ ಕೆಲಸ ಆಗಿರಲಿ, ಏನಾದರೂ ಸರಿ, ಯಾವುದಾದ್ರೂ ವಿಶೇಷ ಮಾತುಗಳಿಗೆ, ವಿಶೇಷ ವಿಷಯಗಳಿಗೆ ನಿಮ್ಮ ಮಾತಿಗೆ ಯಾರಾದರೂ ಹ್ಞೂ ಅಂತ ಒಪ್ಕೋಬೇಕಾ? ಹಾಗಿದ್ರೆ ನೀವು ಈ ತಂತ್ರವನ್ನು ಮಾಡ್ಬೋದು. ಇದರಿಂದ ಏನೇನು ಯೂಸ್ ಆಗುತ್ತೆ ಅಂದರೆ, ನೀವು ಪ್ರೀತಿಯನ್ನು ಆಕರ್ಷಣೆ ಮಾಡ್ಬೋದು. ಪ್ರೀತಿಯನ್ನು ಈಗ ನೀವು ಯಾರನ್ನಾರ ಇಷ್ಟಪಟ್ಟಿರ್ತೀರಾ, ಅವ್ರ ಪ್ರಪೋಸಲ್ನ ಒಪ್ಕೋತಾರ ಇಲ್ವೋ ಗೊತ್ತಿಲ್ಲ, ನೀವು ಹೋಗ್ಬಿಟ್ಟು ನೀವು ನನಗಿಷ್ಟ ಅಂತ ನೀವು ಮನಸಾರೆ ನೀವು ಹೇಳ್ಕೊಂಡಾಗ ಅವ್ರು ಒಪ್ಕೋಬೇಕು, ಸರಿನಾ? ಅವ್ರು ಒಪ್ಕೊಳ್ಳೋ ಥರ ಆಗುತ್ತೆ. ಆ ರೀತಿಯಲ್ಲಿ ಈ ಮಂತ್ರ ಕೆಲಸ ಮಾಡುತ್ತೆ. ನೀವು ಯಾರನ್ನಾರ ಪ್ರೀತಿ ಮಾಡಿ ದೂರ ಮಾಡ್ಕೊಂಡಿದ್ರು ಕೂಡ ನೀವು ಅವರನ್ನು ಮತ್ತೆ ಒಪ್ಪಿಸಿ ನಿಮ್ಮ ಪ್ರೀತಿಗೆ, ನಿಮ್ಮ ದಾರಿಗೆ ತರೋ ಹಾಗೆ ಮಾಡ್ಬೋದು. ನಿಮ್ಮ ಮಾತಿಗೆ ಯಾರನ್ನೇ ಆಗಲಿ, ನಿಮ್ಮ ಕುಟುಂಬದವರಾಗಿರಲಿ, ನಿಮ್ಮ ಫ್ರೆಂಡ್ಸ್ಗಳಾಗಲಿ, ರಿಲೇಷನ್ಗಳಾಗಲಿ, ಯಾರನ್ನೇ ಆಗಲಿ ನೀವು ಒಪ್ಪಿಸ್ಬೋದು. ನನಗೆ ಕೆಲಸ ಆಗಬೇಕಪ್ಪ, ನೀವು ನನಗೆ ಮಾಡಿಕೊಡ್ಬೇಕಪ್ಪ ಹಾಗಂತ ನೀವು ಒಪ್ಪಿಸಿ ಮಾಡಿಸ್ಕೋಬೋದು, ಸರಿನಾ? ಇಡೀ ನಿಮ್ಮ ಕುಟುಂಬದವರನ್ನು ನಿಮ್ಮ ಮಾತಿಗೆ ಒಪ್ಪಿಸ್ಬೋದು. ಆ ಮಾತು ಏನೇ ಆಗಿರಲಿ, ಯಾವ್ದಾದ್ರು ಸಂಬಂಧಗಳ ಬಗ್ಗೆ ಆಗಿರಲಿ, ನಿಮ್ಮ ಅಪ್ಪ ಅಮ್ಮನ ಮುಂದೆ ನಿಮ್ಮ ಇಷ್ಟಪಟ್ಟಿರುವಂಥ ಹುಡುಗಿನ ಕರ್ಕೊಂಡೋಗಿ ನಿಲ್ಲಿಸಿ ನಾನು ಮದುವೆ ಆಗಬೇಕು ಇವಳನ್ನ ಅಂತ ಹೇಳಿದ್ರು ಒಪ್ಪಿಸ್ಬೋದು, ಸರಿನಾ? ಈ ರೀತಿಯಲ್ಲಿ ವಿಶೇಷವಾಗಿ ಕೆಲಸ ಮಾಡುವಂಥ ವಿಶೇಷ ಮಂತ್ರ ಇದು. ಜೊತೆಗೆ ಕೋಪ, ಜಗಳ, ಮನಸ್ತಾಪ ಆ ರೀತಿ ಮಾಡ್ಕೊಂಡಿದ್ರೆ ಅವರ ಮನಸ್ಸನ್ನು ಸಾಫ್ಟ್ ಮಾಡುತ್ತೆ, ಮೃದು ಮಾಡುತ್ತೆ, ಸರಿನಾ? ಏನಾದರೂ ಜಗಳ ಮಾಡ್ಕೊಂಡಿದ್ರೆ, ಸರಿನಾ, ನಿಮ್ಮನ್ನು ಅವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ರೆ ಅದನ್ನು ಕೂಡ ನಿವಾರಣೆ ಮಾಡುತ್ತೆ. ನಿಮ್ಮ ಮಾತಿಗೆ ತೂಕ ಜಾಸ್ತಿ ಆಗುತ್ತೆ, ನಿಮ್ಮ ಮಾತಿಗೆ ಅಷ್ಟು ಬೆಲೆ ಕೊಡ್ತಾರೆ ಸ್ನೇಹಿತರೆ. ಖಂಡಿತವಾಗ್ಲೂ ಈ ತಂತ್ರವನ್ನು ನೀವು ಮಾಡಿದ್ದೇ ಆದರೆ ನಿಮ್ಮ ಮಾತಿಗೆ ನಂಬಿಕೆ, ಆಕರ್ಷಣೆ ಜಾಸ್ತಿ ಆಗತ್ತೆ. ಎಷ್ಟೇ ದೂರ ಆಗಿರೋವಂಥ ರಿಲೇಷನ್ಶಿಪ್ಗಳನ್ನು ಕೂಡ ನೀವು ಮತ್ತೆ ಜೋಡಿಸ್ಕೋಬೋದು, ಹತ್ರ ಮಾಡ್ಕೋಬೋದು, ಸರಿನಾ ಸ್ನೇಹಿತರೆ? ಈ ರೀತಿಯಲ್ಲಿ ವಿಶೇಷವಾಗಿ ಕೆಲಸ ಮಾಡುವಂಥ ಈ ಮಂತ್ರವನ್ನು ನೀವು ಖಂಡಿತವಾಗ್ಲೂ ತಿಳ್ಕೊಬೇಕು ಅಂದರೆ, ಇದನ್ನ ಯಾವ ರೀತಿ ಹೇಗೆ ಬಳಸಬೇಕು ಅನ್ನೋದನ್ನ ನೀವು ತಿಳ್ಕೊಬೇಕು ಅಂದರೆ ವಿಡಿಯೋ ಕೊನೆವರೆಗೂ ನೋಡಬೇಕು. ಹಾಗೆ ನೀವಿನ್ನು ನನ್ನ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಒತ್ತಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ತಂತ್ರವನ್ನು ಹೇಗೆ ಮಾಡಬೇಕು? ಸ್ನೇಹಿತರೆ, ಈ ತಂತ್ರವನ್ನು ಯಾವ ದಿನ ಶುರು ಮಾಡಬೇಕು? ಶುಕ್ರವಾರ, ಸೋಮವಾರ, ಹುಣ್ಣಿಮೆಯ ದಿನ ನೀವು ಶುರು ಮಾಡ್ಬೋದು. ಇದನ್ನು ನೀವು ಬೆಳಗ್ಗೆ 6ರಿಂದ 7 ಗಂಟೆಗೆ ಸಂಜೆ 6ರಿಂದ 7 ಗಂಟೆವರೆಗೆ,
ರಾತ್ರಿ 9ರಿಂದ 10 ಗಂಟೆವರೆಗೆ.
ನೀವು ಇದನ್ನು ಮಾಡ್ಬೋದು. ಸ್ನೇಹಿತರೆ, ಇದನ್ನು ನೀವು ಮಾಡಬೇಕಾದ್ರೆ ಏನು ಮಾಡಬೇಕು ಅಂತಂದರೆ ಸ್ನೇಹಿತರೆ, ಇದನ್ನು ಮಾಡೋ ವಿಧಾನವನ್ನು ಹೇಳ್ತೀನಿ. ನೀವು ಆ ಟೈಮಲ್ಲಿ ಶುದ್ಧರಾಗಿ ಮಾಮೂಲಿ ಇಡೀ ದಿನದಲ್ಲೂ ಸ್ನಾನ ಮಾಡಿರ್ತೀರ. ನೀವು ಕ್ಲೀನಾಗಿ ಸೌಂಡ್ ಇಲ್ಲದೆ ಇರೋ ಅಂಥ ನಿಮ್ಮ ಒಂದು ರೂಮಲ್ಲಿ ಕೂತ್ಕೋಬೇಕು, ಸರಿನಾ? ಕೂತ್ಕೊಂಡು ನೀವು ಯಾರನ್ನು ನಿಮ್ಮ ಮಾತಿಗೆ ಒಪ್ಪಿಸ್ಬೇಕು, ಅದು ಯಾರೇ ಆಗಿರಲಿ ಅವರ ಫೋಟೋವನ್ನು ನೀವು ಇಟ್ಕೊಂಡಿರಬೇಕು, ಇಲ್ಲಾಂದರೆ ಅವರನ್ನು ನೀವು ಕಲ್ಪನೆ ಮಾಡ್ಕೋಬೇಕು, ಸರಿನಾ? ವಿಜುವಲೈಸೇಷನ್ ಮಾಡಿಕೊಂಡು ನೀವು ಅವರನ್ನು ಪಕ್ಕ ಕಲ್ಪನೆ ಮಾಡ್ಕೋಬೇಕು. ಅವರು ನಿಮ್ಮ ಮಾತನ್ನು ಕೇಳ್ತಾ ಇದ್ದಾರೆ, ಅವರು ನಿಮ್ಮ ಮಾತನ್ನು ಕೇಳ್ತಾರೆ, ಸರಿನಾ? ಆ ರೀತಿಯಲ್ಲಿ ನೀವು ಕಲ್ಪನೆ ಮಾಡಿಕೊಂಡು ನೀವು ಏನು ಹೇಳ್ತಿದ್ದೀರಾ ಅದನ್ನು ನೀವು ಹೇಳಿ ಅವರನ್ನು ನೀವು ಕನ್ವಿನ್ಸ್ ಮಾಡ್ತಾ ಇದ್ದೀರಾ. ಅವರು ನೀವು ಹೇಳಿದ ತಕ್ಷಣ ಅವರು ಹ್ಞೂ ಅಂತ ಅವರು ಒಪ್ಕೋತಾ ಇದ್ದಾರೆ. ಆ ರೀತಿಯಲ್ಲಿ ನೀವು ಫೀಲ್ ಮಾಡ್ಕೋಬೇಕು, ಕಲ್ಪನೆ ಮಾಡ್ಕೋಬೇಕು. ಆ ಥರ ಮಾಡಿಕೊಂಡು ನಾನು ಹೇಳ್ಕೊಡೋವಂಥ ಈ ಮಂತ್ರವನ್ನು ನೀವು ಸ್ನೇಹಿತರೆ, ಆ ಮಂತ್ರವನ್ನು ನೀವು 21 ಅಥವಾ 108 ಬಾರಿ ಹೇಳಬೇಕು. 21 ಕಡಿಮೆನೆ. ನೀವು ನಿಮ್ಮ ಪಕ್ಕ ಕೆಲಸವನ್ನು ಸಾಧಿಸ್ಕೋಬೇಕು ಅಂತಿದ್ರೆ, ಆ ಕೆಲಸ ಆಗಲೇಬೇಕು ಅಂತ ಇದ್ದರೆ ನೀವು ಆ ವ್ಯಕ್ತಿಯನ್ನು ನೆನೆಸ್ಕೊಂಡು 108 ಸಲ ಈ ಮಂತ್ರವನ್ನು ಜಪ ಮಾಡಬೇಕು, ಸರಿನಾ? ಆ ಮಂತ್ರ ಏನಿದೆ, ಆ ಮಂತ್ರ ಏನು ಅಂತ ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಚಿಕ್ಕ ಮಂತ್ರ, ನಿಮಗೆ ಕಷ್ಟ ಅಂತೂ ಆಗೋದೇ ಇಲ್ಲ. ಓಂ ಪ್ರೇಮ್ ಹ್ರಾಂ, ಓಂ ಪ್ರೇಮ್ ಹ್ರಾಂ, ಈ ಮಂತ್ರನ ನೀವು 108 ಸಲ ಹೇಳಬೇಕಾಗತ್ತೆ. ಅವರ ಮಾತನ್ನು, ಅವರು ನಿಮ್ಮ ಮಾತನ್ನು ಒಪ್ಕೋತಾ ಇದ್ದಾರೆ ಅಂತ ನೀವು ಕಲ್ಪನೆ ಮಾಡಿಕೊಂಡು ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಈ ಜಪವನ್ನು ಮಾಡಿದ ಮೇಲೂ ಒಂದು ನಿಮಿಷ ಶಾಂತವಾಗಿ ಕಣ್ಮುಚ್ಕೊಂಡು ಅದನ್ನೇ ನೀವು ಕಲ್ಪನೆ ಮಾಡ್ಕೊಳ್ಳಿ, ವಿಜುವಲೈಸೇಷನ್ನ ಮಾಡ್ಕೋತಾ ಇರಿ. ನೀವು 108 ಸಲ ಇದನ್ನು ಹೇಳೋದ್ರಿಂದ ಈ ಮಂತ್ರದ ಫ್ರೀಕ್ವೆನ್ಸಿ ಡೈರೆಕ್ಟಾಗಿ ಅವರ ಮನಸ್ಸಿಗೆ ತಟ್ಟತ್ತೆ. ಅವರು ನಿಮ್ಮ ಮಾತನ್ನು ತಕ್ಷಣದಲ್ಲಿ ಕೇಳುವಷ್ಟು ಕೆಪಾಸಿಟಿ ಆಗಲಿ ಪವರ್ ಆಗಲಿ ಬರುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ಇದು ಎಷ್ಟು ದಿನದಲ್ಲಿ ರಿಸಲ್ಟ್ ಬರುತ್ತೆ? ಇದು ಬರೀ 3 ದಿನದಲ್ಲಿ ರಿಸಲ್ಟ್ ಬರುತ್ತೆ, ಸರಿನಾ? ಅಪ್ ಟು 1ರಿಂದ 3 ದಿನದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ, ಸರಿನಾ? ನೀವು ಇದನ್ನು ಮೋರ್ ಅಂದರೆ ಜಾಸ್ತಿ ಪವರ್ ಬೇಕು, ಜಾಸ್ತಿ ರಿಸಲ್ಟ್ ಬೇಕು ಅಂತ ಕೆಲಸ ಏನಾದರೂ ಟಫ್ ಅನ್ಸಿದ್ರೆ, ಏನಾದರೂ ಕೆಲಸ ಅವರು ಒಪ್ಕೋತಾರೆ ಇಲ್ವೋ ಅನ್ನೋ ಡೌಟ್ ಇದ್ದರೆ ನೀವು ಇದನ್ನು 21 ದಿನ ಮಾಡಿ. ದೂರ ಇರೋವಂಥ ವ್ಯಕ್ತಿಗಳು, ಈಗ ಪ್ರೀತಿಸೋರು ದೂರ ಆಗಿರ್ತಾರೆ, ದೂರ ಆಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ದೂರ ಆಗಿರೋರನ್ನ ನೀವು ಒಪ್ಪಿಸ್ಬೇಕು, ಅವ್ರು ಮತ್ತೆ ವಾಪಸ್ ಬರಬೇಕು ಅಂತಂದರೆ ಇದನ್ನು 11 ದಿನದವರೆಗೂ ನೀವು ಮಾಡಬೇಕು, ಸರಿನಾ? ಹತ್ರ ಇರೋವಂಥ ಪ್ರೇಮಿಗಳು, ಇಲ್ಲೇ ಹತ್ರದಲ್ಲಿ ಒಂದೇ ಊರಲ್ಲಿರುವಂಥವ್ರು ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ದೂರ ಆಗಿತ್ತು ಅಂತಂದರೆ, ಈಗ ಆ ವ್ಯಕ್ತಿ ಲವರ್ಸ್ ಮಾತ್ರ ಅಲ್ಲ, ಆ ವ್ಯಕ್ತಿ ನಿಮ್ಮ ಮಾತನ್ನ ಕೇಳಬೇಕಾಗಿರೋರು ಹತ್ರದಲ್ಲೇ ಇತ್ತು ಅಂತಂದರೆ ಇದನ್ನು ಖಂಡಿತ 7 ದಿನ ಮಾಡಿ, ಸರಿನಾ? ಖಂಡಿತ ಸ್ನೇಹಿತರೆ, 3 ದಿನದಲ್ಲಿ ನಿಮಗೆ ರಿಸಲ್ಟು ಬರೋದು ನಿಮಗೆ ಅನುಭವಕ್ಕೆ ಬರುತ್ತೆ, ಸರಿನಾ? ಸ್ನೇಹಿತರೆ, ಏನಾದರೂ ಡೌಟ್ ಇದ್ದರೆ, ಈ ವಿಡಿಯೋ ಬಗ್ಗೆ ನಿಮಗೆ ಏನಾದರೂ ಡೌಟ್ ಇದ್ದರೆ ಖಂಡಿತ ನನಗೆ ಕಾಮೆಂಟಲ್ಲಿ ತಿಳಿಸಿ, ಸರಿನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಸ್ನೇಹಿತರೆ, ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ನನಗೆ ವಾಟ್ಸಪ್ಪಲ್ಲಿ ಅಥವಾ Instagram ಲ್ಲಿ DM ಮಾಡಿ, ನಾನು ರೆಸ್ಪಾಂಡ್ ಮಾಡ್ತೀನಿ. ಜೊತೆಗೆ ಇದೇ ಥರದ ಸ್ಪಿರಿಚುಯಾಲಿಟಿ, manifestation, ತಂತ್ರ ರಹಸ್ಯಗಳ ವಿಡಿಯೋ ಬೇಕು ಅಂತಂದರೆ ಏನು ಮಾಡಬೇಕು? ನನ್ನ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರದೊಂದಿಗೆ, ಸರಿನಾ, ವಿಶೇಷ ಟೆಕ್ನಿಕ್ಕೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all. Thanks for watching.